ಕಾಲು ಸೂಪ್ ರೆಡಿ ಇದೆ ನೋಡಿ. ಕಾಲು ಸೂಪರಾಗಿ ಬೆಂದಿದೆ. ಆ್ಯಕ್ಚುಲಿ ಕಾಲು 5 ವಿಸಿಲ್ ಹಾಕ್ಸಿದ್ವಿ. ಸಕ್ಕತ್ತಾಗಿ. ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಕಾಲು ಸೂಪ್ ಮಾಡ್ತಾ ಇದ್ದೀವಿ. ಏನೇನು ಬೇಕು ಅಂತ ಹೇಳ್ತೀನಿ. ಒಣಮೆಣ್ಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ, ಮೆಣಸು ಮತ್ತು ಧನಿಯಾ ಬೀಜ ಮತ್ತು 2 ಲವಂಗ, ಸ್ವಲ್ಪ ಜೀರಿಗೆ, 4 ಹಸಿರು ಮೆಣಸಿನ್ಕಾಯಿ, 1 ಈರುಳ್ಳಿ ತೊಗೊಂಡಿದ್ದೀನಿ. ಇದನ್ನು ಫಸ್ಟಿಗೆ ಹುರ್ಕೋಬೇಕಾಗುತ್ತೆ. ನಾವು ಒಂದು ಬಾಟ್ಲಿ ಇಟ್ಕೊಬಿಟ್ಟು ಒಂದು ಸ್ವಲ್ಪ ಆಯಿಲ್ ಹಾಕ್ಕೊಳ್ಳಿ. ಆಯಿಲ್ ಹಾಕೋಬಿಟ್ಟು ಹಸಿರು ಮೆಣಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ ಮತ್ತು ಧನಿಯಾ ಬೀಜ, ಲವಂಗ, ಮೆಣಸು, ಬೆಳ್ಳುಳ್ಳಿ, ಜೀರಿಗೆ ಇಷ್ಟನ್ನು ಸ್ವಲ್ಪ ಫಸ್ಟಿಗೆ ಫ್ರೈ ಮಾಡ್ಕೊಳ್ಳಿ. ಇಷ್ಟು ಫ್ರೈ ಮಾಡ್ಕೊಳ್ಳಿ. ಆಮೇಲೆ ಲಾಸ್ಟಿಗೆ ಶುಂಠಿ, ಕೊತ್ತಂಬರಿ ಸೊಪ್ಪು ಮತ್ತು ಕರಿಬೇವಿನ ಸೊಪ್ಪು ಇಷ್ಟು ಹಾಕೋಬಿಟ್ಟು ಇದು ತಣ್ಣಗಾಗಲಿ. ಹುರಿಬೇಕಾದ್ರೆ ಘಮ ಘಮ ಅಂತ ಇರುತ್ತೆ. ಇದನ್ನ ನಾವು ಒಂದು ಕಡೆ ಎತ್ತಿಟ್ಕೋಬೇಕು. ಇದು ತಣ್ಣಗಾಗಬೇಕು. ನಾವು ತಣ್ಣಗಾಗೋ ಅಷ್ಟೊತ್ತಿಗೆ ಈರುಳ್ಳಿನ ಸ್ವಲ್ಪ ಸುಟ್ಕೋಬೇಕಾಗುತ್ತೆ. ನ್ಯಾಚುರಲ್ ಆಗಿ ಬರುತ್ತೆ.
ಇದು ಸ್ಪೂನ್ ಇದ್ದರೆ ಈ ಥರ ಸ್ಪೂನು ಈ ಥರ ಸುಟ್ಕೊಳ್ಳಿ ಈರುಳ್ಳಿನ. ಸ್ವಲ್ಪ ಕೆಂಡದಲ್ಲಿ ಸುಟ್ಟರೆ ಇನ್ನೂ ಟೇಸ್ಟ್ ಬರುತ್ತೆ, ಬಟ್ ಕೆಂಡ ಇಲ್ವಲ್ಲ, ಒಲೆ ಇಲ್ವಲ್ಲ, ಹಾಗಾಗಿ ಸ್ವಲ್ಪ ಗ್ಯಾಸಲ್ಲೇ ಸುಟ್ಕೊಳ್ಳಿ. ನೋಡಿ, ಈರುಳ್ಳಿ ಸುಟ್ಟಾಗಿದೆ. ನೋಡಿ, ಈ ಥರ ಸುಟ್ಕೊಳ್ಳಿ. ಇದನ್ನು ಚಿಕ್ಕ ಚಿಕ್ಕದಾಗಿ ಹೆಚ್ಕೊಬಿಟ್ಟು ಜಾರಿಗೆ ಹಾಕೋಬಿಟ್ಟು ರುಬ್ಕೊಳ್ಳಿ. ಮತ್ತು ಇದು ತಣ್ಣಗಾಗಿದೆ, ಇದನ್ನು ಸಹ ನಾನು ಜಾರಿಗೆ ಹಾಕಿದ್ದೀನಿ. ಇದರೊಳಗಡೆ ಹಾಕೋಬಿಟ್ಟು ರುಬ್ಕೊಳ್ಳಿ. ನೋಡಿ, ಖಾರ ರುಬ್ಬಾಗಿದೆ. ಇಷ್ಟು ನುಣ್ಣಗೆ ನುಗ್ಕೋಬೇಕು ನೀವು. ಸಣ್ಣಗಾಗೋಗಿ ರುಬ್ಕೊಂಡ್ರೆ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಘಮ. 4 ಕಾಲಿದೆ. ಇವಾಗ ನೋಡಿ, ಕುಕ್ಕರ್ ಇಟ್ಟಿದ್ದೀನಿ. ಆಯಿಲ್ ಹಾಕೊಳ್ಳೋದು ಅವಶ್ಯಕತೆಯೇ ಇರಲ್ಲ, ಯಾಕೆ ಅಂದರೆ ನಾವು ಹುರಿಬೇಕಾದ್ರೆ ಸ್ವಲ್ಪ ಆಯಿಲ್ ಹಾಕೊಂಡಿರ್ತೀವಿ, ಅದು ನ್ಯಾಚುರಲ್ ಹೇಗಾಗುತ್ತೆ ಮತ್ತೆ ಆಯಿಲ್ ಹಾಕಿದ್ರೆ. ಹಾಗಾಗಿ ಇದನ್ನು ಕುಕ್ಕರ್ ಇಟ್ಬಿಟ್ಟು ಡೈರೆಕ್ಟ್ ಕಾಲನ್ನ ಹಾಕೊಳ್ಳಿ. ಒಂದು ಕಾಲಿಗೆ ಒಂದು ಲೋಟದಷ್ಟು ನೀರು ಹಾಕಬೇಕು. ಇಲ್ಲಿ ನಾನು 4 ಕಾಲಿರೋದ್ರಿಂದ 4 ಲೋಟದಷ್ಟು ನೀರು ಹಾಕೊಳ್ತಾ ಇದ್ದೀನಿ. ಲಾಸ್ಟಿಗೆ ಸ್ವಲ್ಪ ಪುದೀನ ಹಾಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪು. ಇಲ್ಲಿ ಅರಳು ಉಪ್ಪು ಹಾಕಿ ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ. ನೋಡಿ, ಈಗ ಕಾಲು ಸೂಪು ರೆಡಿ ಆಗುತ್ತೆ. ಇದನ್ನ ಇಲ್ಲ ಅಂದರೂ ಒಂದು 5 ವಿಸಿಲ್ ಹಾಕ್ಸ್ಕೊಳ್ಳಿ. ಆವಾಗ ಚೆನ್ನಾಗೆ ಬೆಂದು ಕಾಲಿಂದೆಲ್ಲ ರಸ ಬಿಟ್ಕೊಳ್ಳುತ್ತೆ. ಅವಾಗ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಬೆಂದಾದ್ಮೇಲೆ ಹೇಗಿರುತ್ತೆ ಅಂತ ತೋರಿಸ್ತೀನಿ. ಆಲ್ಮೋಸ್ಟ್ ಒಂದು 5 ವಿಸಿಲಾಗಿದೆ. ಕಾಲು ಸೂಪು ಹೇಗೆ ಬಂದಿದೆ ನೋಡೋಣ. ವಾವ್, ಸಖತ್ತಾಗಿ ಬಂದಿದೆ ಅಲ್ಲ. ಓ, ಆಲ್ಮೋಸ್ಟ್ ಬೆಂದಿದೆ. 5 ವಿಸಿಲಿಗೆನೆ ಕಾಲುಗಳೆಲ್ಲ ಬೆಂದಿದೆ. ನೋಡಿ ಯಾವ ಥರ ಬೆಂದಿದೆ ಅಂತ ಹೇಳ್ಬಿಟ್ಟು ಇದನ್ನು ಟೇಸ್ಟ್ ಮಾಡಿಬಿಟ್ಟು ಹೇಗಿದೆ ನೋಡೋಣ. ಸರಿ.
ಕಾಲು ಸೂಪ್ ರೆಡಿ ಇದೆ ನೋಡಿ. ನೋಡಿ, ಮಿಲ್ಟ್ರಿ Hotel Style kaal soup ready ಇದೆ. ಇದಕ್ಕೆ ಸ್ವಲ್ಪ ನಿಂಬೆಹಣ್ಣು ಹಾಕೋಬಿಟ್ಟು ಕುಡಿತಾ ಇದ್ರೆ ಹಂಗೆ ಸೂಪರಾಗಿರುತ್ತೆ. ನೋಡೋಣ ಹೇಗೆ. ಹುಷಾರಿಲ್ಲದವ್ರಿಗೆ ಮಾತ್ರ ಕೊಟ್ಬಿಟ್ರೆ ಹಂಗೆ ತುಂಬಾ ಚೆನ್ನಾಗಿದೆ, ಸೂಪರಾಗಿದೆ. ಕಾಲು ಸೂಪರಾಗಿ ಬೆಂದಿದೆ. ಆ್ಯಕ್ಚುಲಿ ಕಾಲು 5 ವಿಸಿಲ್ ಹಾಕ್ಸಿದ್ವಿ. ಸಕ್ಕತ್ತಾಗಿದೆ. ಸಕ್ಕತ್ತಾಗಿದೆ.